Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಂಕ್ರಾಂತಿ ಹಬ್ಬದ ಆಚರಣೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೀವು ಮನೇಲಿ ಯಾವ ರೀತಿ ದೇವರ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರುವಂಥದ್ದು. ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ರಂಗೋಲಿಯನ್ನು ಹಾಕಿದ್ದೇನೆ. ಪೊಂಗಲ್ ಮತ್ತು ಕಬ್ಬು, ಹಾಗೇನೆ ಗಾಳಿಪಟ, ಇವೆಲ್ಲವೂ ಕೂಡ ಸೂರ್ಯನ ಒಂದು ಚಿತ್ರ ಹಾಕಿದ್ದೇನೆ. ಇವೆಲ್ಲ ಕೂಡ ವಿಶೇಷವಾದದ್ದು ನಾವು ಸಂಕ್ರಾಂತಿ ಹಬ್ಬದಲ್ಲಿ. ಹಾಗಾಗಿ ಇದನ್ನು ನೀವು ಮನೆಯ ಮುಂದೆನೂ ಕೂಡ ಹಾಕ್ಬೋದು. ಹಾಗೆ ನೋಡಿ, ನೀವು ನೋಡ್ತಾ ಇರ್ಬೋದು, ಪುಟ್ಟ ಪುಟ್ಟ ಮಡಿಕೆಗಳನ್ನ ಇಟ್ಟಿದ್ದೇನೆ. ಇದು ಭೋಗಿ ಹಬ್ಬದ ಒಂದು ಸಾಂಕೇತಿಕವಾಗಿ ನಾನು ಪುಟ್ಟದಾಗಿ ಒಂದು ಮಿನೇಚರ್ ರೀತಿಯಲ್ಲಿ ಒಂದು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದು ಆಪ್ಷನಲ್ ಇದು. ಆ ನೋಡಿ, ಒಲೆಯನ್ನು ಇಟ್ಟಿದ್ದೇನೆ. ಒಲೆಯ ಮೇಲೆ ಅಕ್ಕಿಯನ್ನು ಇಟ್ಟಿದ್ದೇನೆ. ಹಾಗೆಯೇ ಅವರೆಕಾಳು, ಆಮೇಲೆ ಬಟಾಣಿ, ಹೆಸರುಬೇಳೆ, ಆಮೇಲೆ ನೀರನ್ನು ಸಹ ಇಟ್ಟಿದ್ದೇನೆ. ಹಾಗೆ ತುಪ್ಪ, ಆಮೇಲೆ ಕಾಳುಮೆಣಸು ಮತ್ತು ಜೀರಿಗೆ, ಹಾಗೆಯೇ ಏಲಕ್ಕಿ ಮತ್ತು ಬೆಲ್ಲವನ್ನು, ಇದಿಷ್ಟನ್ನು ಮತ್ತು ನಾನು ಜೋಡಿಸಿ ಇಟ್ಟಿರುವಂಥದ್ದು. ನೀವು ಕಾಣಿಸ್ತಾ ಇರ್ಬೋದು, ಪುಟ್ಟ ಪುಟ್ಟ ಮಡಿಕೆಯಲ್ಲಿ ಇದು ನಾನು ಹೊಸದಾಗಿ ತೆಗೆದುಕೊಂಡಿರುವಂಥದ್ದು. ಇದಿಲ್ಲ ಅಂತಂದ್ರೂ ಪರವಾಗಿಲ್ಲ. ಈಗಾಗಲೇ ನೀವು ಬೀಸೆಕಲ್ಲು, ರುಬ್ಬಗುಂಡು ಅವೆಲ್ಲವನ್ನೂ ಕೂಡ ಇಟ್ಕೊಂಡಿರ್ತೀರಿ ಪುಟ್ಟ ಪುಟ್ಟದ ಮಿನೇಚರಲ್ಲಿ. ಅದನ್ನು ಸಹ ನೀವು ಇಡ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಸಂಕ್ರಾಂತಿ ಹಬ್ಬ ಅಲ್ವಾ, ವಿಶೇಷವಾಗಿ ನಾವು ಇದನ್ನೆಲ್ಲವನ್ನು ಕೂಡ ಒಂದು ಸಾಂಪ್ರದಾಯಿಕವಾದ ರೀತಿಯಲ್ಲಿ ನಾವು ಆ ಒಂದು ಕಲ್ಲಿನಲ್ಲಿ ರುಬ್ಬಿ ನಾವು ಪೊಂಗಲನ್ನು ಒಂದು ಒಲೆಯ ಕಟ್ಟಿಗೆಯಲ್ಲಿ ನಾವು ಕಟ್ಟಿಗೆಯಿಂದಲೇ ನಾವು ಒಂದು ಪೊಂಗಲನ್ನು ಮಾಡಿ ಈ ಥರ ಒಂದು ತುಂಬ ಸಾಂಪ್ರದಾಯಿಕವಾಗಿ ನಾವು ಪೊಂಗಲನ್ನು ಆಚರಣೆ ಮಾಡೋದ್ರಿಂದ ನಾನು ಒಂದು ಟ್ರೆಡಿಷನಲ್ ಮಿನೇಚರ್ ರೀತಿಯಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಸೂರ್ಯನ ಒಂದು ಬಿಂಬವಾಗಿ ನಾನು ಒಂದು ಕುದುರೆಯ ಒಂದು ಚಿತ್ರವನ್ನು ಇಟ್ಟಿದ್ದೇನೆ, ಅಂದರೆ ಗೊಂಬೆಯನ್ನು ಇಟ್ಟಿದ್ದೇನೆ. ಹಾಗೆ ಪುಟ್ಟ ಪುಟ್ಟ ಮಡಿಕೆಯಲ್ಲಿ ಅಕ್ಕಿ, ಕಡಲೆಕಾಳು, ಕಡಲೆಬೇಳೆ, ಹಾಗೆಯೇ ಒಂದು ತೊಗರಿಬೇಳೆ, ನೀವೇನಾದರೂ ಹೋಳಿಗೆ ಮಾಡ್ತೀನಿ ತೊಗರಿಬೇಳೆ, ಆಮೇಲೆ ಇದೇ ಕಾಳುಗಳನ್ನೇ ಇಡಬೇಕು ಅಂತೇನಿಲ್ಲ, ನೀವು ಯಾವ ಧಾನ್ಯಗಳು ಬೇಕಾದ್ರೂ ಇಡ್ಬೋದು. ಯಾಕಂದರೆ ಸಂಕ್ರಾಂತಿ ಹಬ್ಬ ಅಂತಂದರೆ ನಮಗಿದು ಹೊಸ ಹೊಸ ಧಾನ್ಯಗಳು ಅಂತ ಅಂದರೆ ರೈತರು ಇವಾಗ ಬೆಳೆದಿರುವಂಥ ಧಾನ್ಯಗಳನ್ನೆಲ್ಲ ಇಟ್ಟು ಪೂಜೆ ಮಾಡುವಂಥದ್ದು. ಹಾಗಾಗಿ ಅದರ ಒಂದು ಸಾಂಕೇತಿಕವಾಗಿ ನಾನು ಇದಿಷ್ಟನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಪುಟ್ಟ ಪುಟ್ಟ ಮರ ಇಟ್ಟಿದ್ದೇನೆ. ಇದು ಯಾಕೆ ಅಂತಂದರೆ ಮಕ್ಕಳಿಗೆ ನಾವು ಎಳ್ಬೀರುವಂಥ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಸಿದ್ಧತೆ ಮಾಡಿಕೊಟ್ರೆ ಭಾಳ ಖುಷಿ ಆಗುತ್ತೆ. ಹಾಗೆಯೇ ಲಕ್ಷ್ಮೀ ಅಮ್ಮನವರ ಒಂದು ಸಾಂಕೇತಿಕವಾಗಿ ಯಾವ ಅಮ್ಮನವ್ರಿಗೆ ಇಷ್ಟವಾಗಿರುವಂಥ ವಸ್ತುಗಳೆಲ್ಲ ಇಟ್ಟಿದ್ದೇನೆ. ಇದಿಷ್ಟು ಸಿದ್ಧತೆಗಳು. ಈಗ ಪೂಜೆಯನ್ನು ಪ್ರಾರಂಭ ಮಾಡೋಣಂತೆ ಬನ್ನಿ. ನೋಡಿ, ಇವೆಲ್ಲ ಸಿದ್ಧತೆ ಆದ ನಂತರದಲ್ಲಿ ನಾವು ಮೊದಲು ಒಂದು ಪೀಠದ ಸಿದ್ಧತೆ, ಒಂದು ಪುಟ್ಟದಾದ ರಂಗೋಲಿ ಹಾಕೊಳ್ಳಿ. ನಂತರದಲ್ಲಿ ಒಂದು ಪ್ಲೇಟಿನಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದ್ರ ಮೇಲೆ ಶ್ರೀಮ್ ಅಂತೇಳಿ ಅಕ್ಷರ, ಒಂದು ಅಮ್ಮನವರ ಅಕ್ಷರ, ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದಿದ್ದೇನೆ. ಹಾಗೆ ಎರಡು ವಿಳೆದೆಲೆ ಮೇಲೆ ನಾನು ಅರಿಶಿನ ಕುಂಕುಮವನ್ನು ಹಚ್ಚಿ ಅದರ ಮೇಲೆ ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ನೀವು ಕಳಸದ ಬಗ್ಗೆ ತಿಳ್ಕೊಳ್ಳೇಬೇಕು. ಈ ಒಂದು ಪೂಜೆ ಏನಪ್ಪ ಅಂತಂದರೆ ನಿಮ್ಮ ನಿಮ್ಮ ಮನೆಯ ದೇವರ ಪೂಜೆಯೇ ಆಗಿರುತ್ತದೆ. ಇದರಲ್ಲಿ ಬೇರೆ ಅಂದರೆ ಈಗ ನಾವು ಲಕ್ಷ್ಮೀ ಪೂಜೆ ಅಂತೇಳಿ ಬೇರೆ ಏನೆಲ್ಲ ಮಾಡ್ತಾ ಇರ್ತೀವಲ್ಲ, ಆ ಥರ ಅಲ್ಲ ಇದು. ನಿಮ್ಮ ನಿಮ್ಮ ಮನೆಯ ದೇವರ ಪೂಜೆಯೇ ಆಗಿರುತ್ತದೆ. ಈಗ ನಾವು ಗುರುವಾರ ನಾವು ಪೂಜೆ ಮಾಡ್ತಾ ಇದ್ದೀವಿ. ಈಗ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನದಿಂದ ಬಂದಿರೋದ್ರಿಂದ ನಾವು ಪೂ ಮನೆಯಲ್ಲಿ ಕಳಸ ತೆಗೆಯೋದಿಲ್ಲ. ನಾವು ಏನಪ್ಪ ಅಂದರೆ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿರುವ ಹಾಗೆ ಸ್ನಾನವನ್ನು ಮಾಡಿಕೊಂಡು ಹಾಗೆಯೇ ಸೂರ್ಯನ ಆರ್ಘ್ಯವನ್ನು ಬಿಟ್ಟು ದಾನವನ್ನು ಕೊಡುವಂಥದ್ದು ಅಂತ ಹೇಳ್ಕೊಟ್ಟಿದ್ದೇನೆ. ಹಾಗೆ ಈ ಒಂದು ಹದಿನೈದನೇ ತಾರೀಕು ಬೆಳಗ್ಗೆ ನೀವೇನು ಮಾಡಬೇಕು ಅಂತಂದರೆ ನೋಡಿ, ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಈಗ ಏನು ಈಗ ನಿಮ್ಮ ಮನೇಲಿ ಈಗ ದಿನನಿತ್ಯ ಕಳಸ ಇಡ್ತೀರೋ ಅದೇ ಕಳಸವನ್ನೇ ಇಡತಕ್ಕದ್ದು. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಈಗ ಏನೀಗ ಕಳಸ ಇಟ್ಟಿರ್ತೀರೋ ಅದನ್ನು ತೆಗೆದುಬಿಟ್ಟು ಈ ಹೊಸ ಕಾಯಿಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ವರ್ಷಕ್ಕೊಮ್ಮೆ ಬರುವಂಥ ಹಬ್ಬ ಅಲ್ವಾ, ಅದರಲ್ಲೂ ನಮ್ಮ ಮನೆ ದೇವರ ಹಬ್ಬ ಆಗಿರೋದ್ರಿಂದ ನೀವು ವಿಶೇಷವಾಗಿ ಒಂದು ಕ ಹೊಸ ಕಾಯನ್ನಿಟ್ಟು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಕಳಸದ ಒಳಗೆ ಏನೆಲ್ಲ ಹಾಕಬೇಕಪ್ಪ ಅಂತಂದರೆ ಒಂದು ಹಸುವಿನ ಗಂಜಲ ಹಾಕಿ, ಅರಿಶಿಣ, ಕುಂಕುಮ, ಶ್ರೀಗಂಧ, ಅಕ್ಷತೆ ಮತ್ತು ಐದು ವಿಳೆದೆಲೆ, ಒಂದು ಹೊಸ ಕಾಯಿ. ಈಗಾಗಲೇ ನೀವೇನು ಕಾಯಿ ಇಟ್ಟಿದ್ರೋ ಅದನ್ನು ನೀವು ಪಕ್ಕದಲ್ಲಿ ಇಡಿ, ದೇವ್ರ ಮನೆ ಒಳಗೇನೆ ಇಟ್ಕೊಳ್ಳಿ. ನಂತರದಲ್ಲಿ ಒಂದು ಹೊಸ ಕಾಯಿಯನ್ನಿಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಮಾಂಗಲ್ಯವನ್ನು ಹಾಕಿ, ನಿಮಗೆ ಅಮ್ಮನವರ ಮುಖಪದ್ಮ ಇಡುವಂಥ ಪದ್ಧತಿ ಇತ್ತು ಅಂದರೆ ಮುಖಪದ್ಮ ಹಾಕಿ ನೀವು ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಹಾಗೆ ನಿಮಗೆ ಇನ್ನೊಂದು ವಿಚಾರ ಹೇಳಬೇಕು. ಬೆಳಗ್ಗೆ ಬೇಗನೆ ಎದ್ದು ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆ ಈಗ ನೀವು ಮನೆ ನೆಲ ಒರೆಸ್ಕೊಳ್ತೀರಲ್ಲ ಹಬ್ಬ ಅಂತೇಳಿ, ಆ ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಮಟ್ಟಿಗೆ ಹಸುವಿನ ಗಂಜಲ ಮತ್ತು ಉಪ್ಪನ್ನು ಹಾಕಿ ನೆಲ ಒರೆಸಿಕೊಂಡು ನಂತರದಲ್ಲಿ ಸ್ನಾನ ಮಾಡಿಕೊಂಡು, ಸ್ನಾನಕ್ಕೆ ನೀವು ಕಪ್ಪು ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡಿ ತುಂಬ ವಿಶೇಷವಾದದ್ದು. ಮನೆಯಲ್ಲಿರುವ ಒಂದು ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡಬೇಕಾಗುತ್ತದೆ. ಸ್ನಾನ ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹೊಸ್ತಿಲ ಪೂಜೆಯ ಸಿದ್ಧತೆಗಳು ಮಾಡ್ಕೊಳ್ಳಿ. ಹಾಗೆಯೇ ಏನಪ್ಪ ಅಂದರೆ ಇದು ತುಳಸಿ ಕಟ್ಟೆಯ ಮುಂದೆನೂ ಕೂಡ ರಂಗೋಲಿ ಹಾಕಿ, ಹೊಸ್ತಿಲ ಮುಂದೆ ರಂಗೋಲಿ ಹಾಕಿ ಎಲ್ಲವನ್ನು ಸಿದ್ಧತೆ ಮಾಡಿಕೊಂಡು ಮನೆ ಒಳಗೆ ಬಂದು ಇವೆಲ್ಲ ಪೂಜೆಯನ್ನು ಮಾಡಿಕೊಂಡು ಕಳಸವನ್ನಿಟ್ಟು ಪೂಜೆ ಎಲ್ಲ ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ನೀವು ನಾನು ಹೊಸ್ತಿಲ ಪೂಜೆ ಯಾವ ರೀತಿ ಮಾಡೋದು ಅಂತಲೂ ಕೂಡ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ನೋಡಿ, ಅಮ್ಮನವರಿಗೆ ಅಂತ ಒಂದು ಒಂದು ಡಜನ್ ಬಳೆಯನ್ನು ತೆಗೆದುಕೊಂಡು ಬಂದು ಬಳೆಯನ್ನು ಸಹ ಇಡಿ. ಹಾಗೆಯೇ ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ನಾವು ಗೋವಿನ ಪೂಜೆಗೆ ಪ್ರಾಮುಖ್ಯತೆ ಕೊಡಲೇಬೇಕು. ಹಾಗಾಗಿ ಒಂದು ಪುಟ್ಟದಾದ ಗೋವಿನ ಒಂದು ವಿಗ್ರಹವನ್ನು ಕೂಡ ಇಟ್ಟಿದ್ದೇನೆ. ಹಾಗೆಯೇ ಕಳಸದ ಮುಂದೆ ನಾನು ಗಣಪತಿ ಮತ್ತೆ ಜೊತೆಯಲ್ಲಿ ನಮ್ಮ ಮನೆಯ ದೇವರ ಒಂದು ವಿಗ್ರಹವನ್ನು ಸಹ ಇಟ್ಟಿದ್ದೇನೆ. ಪ್ರತಿಯೊಬ್ಬರು ಕೂಡ ಇದೇ ರೀತಿಯೇ ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ನಾನು ಒಂದು ಮೂರು ಮಣ್ಣಿನ ಮಡಿಕೆಯಲ್ಲಿ ಧಾನ್ಯಗಳನ್ನು ತುಂಬಿಸಿಟ್ಟಿದ್ದೇನೆ. ನಿಮ್ಮ ಆಯ್ಕೆ, ಯಾವುದಾದ್ರೂ ಧಾನ್ಯಗಳು ಇಂಥದೇ ಇಡಬೇಕು ಅಂತೇನಿಲ್ಲ, ಯಾವುದಾದ್ರೂ ಧಾನ್ಯಗಳನ್ನು ಸಹ ಇಡ್ಬೋದು. ಹಾಗೆಯೇ ಒಂದು ಕಾಮಾಕ್ಷಿ ದೀಪ ಹಚ್ಚಿಡಿ, ತುಂಬಾನೇ ಒಳ್ಳೆಯದು. ಕಾಮಾಕ್ಷಿ ದೀಪ ಏನಪ್ಪ ಅಂತಂದ್ರೆ ಅದರಲ್ಲಿ ಅಮ್ಮನವರು ನೆಲೆಸಿರ್ತಾರೆ. ಹಾಗಾಗಿ ಒಂದು ಪುಟ್ಟದಾದ ಕಾಮಾಕ್ಷಿ ದೀಪ ಹಚ್ಚಿಡಿ. ಹಾಗೆ ಪೊಂಗಲ್, ಹಿಂಗೆ ಪ್ರಸಾದ ಅಂತ ನಿಮಗೆ ಹೇಳಲೇಬೇಕು. ಪ್ರಸಾದ ಅಂತ ಬಂದಾಗ ಈ ಸಂಕ್ರಾಂತಿ ಹಬ್ಬದ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಜೊತೆಲಿ ಅವರೆಕಾಯಿ ಮತ್ತು ಕಡಲೆಕಾಯಿ ಕಡಲೆಕಾಯಿ ಜೊತೆಲಿ ಗೆಣಸನ್ನು ಬೇಯಿಸಿ ಇಡ್ತಾರೆ. ನಾನು ಗೆಣಸನ್ನು ಇಟ್ಟಿದ್ದೇನೆ, ಹಾಗೆ ಪೊಂಗಲನ್ನು ಇಟ್ಟಿದ್ದೇನೆ. ಆಮೇಲೆ ಬಹುಮುಖ್ಯವಾಗಿ ಎಳ್ಳು, ಬೆಲ್ಲ, ಸಕ್ಕರೆ ಹೆಚ್ಚು, ಇದಂತೂ ನಾವು ಪ್ರಸಾದಕ್ಕೆ ಇಡಲೇಬೇಕು. ಆಮೇಲೆ ಕಬ್ಬು, ನನಗೆ ಇವತ್ತು ಕಬ್ಬು ಸಿಕ್ಕಿಲ್ಲದೆ ಇರೋ ಕಾರಣ, ಇನ್ನು ಹಬ್ಬ ಅಲ್ವಲ್ಲ, ಹಾಗಾಗಿ ಸಿಕ್ಕಿಲ್ಲದೆ ಇರೋ ಕಾರಣ ಕಬ್ಬನ್ನು ಇಟ್ಟಿಲ್ಲ. ಇದಿಷ್ಟನ್ನು ನೀವು ಪ್ರಸಾದವಾಗಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇನ್ನು ಎಳಬೀರದನ್ನು ಕೂಡ ನಾನು ನಿಮಗೆ ವಿಶೇಷವಾಗಿ ತಿಳಿಸ್ಕೊಡ್ತೇನೆ. ಯಾಕಂದರೆ ನಾವು ಮಕ್ಕಳನ್ನ ಹೊರಗೆ ಕಳಿಸುವಕ್ಕಿಂತ ಮುಂಚೆ ಕೆಲವೊಂದು ಪದ್ಧತಿನ ಅನುಕರಣೆ ಮಾಡಲೇಬೇಕು. ಇದು ನಾವು ಸಾಂಪ್ರದಾಯಿಕವಾಗಿ ನಾವು ಇದು ಮಾಡ್ಕೊಂಡು ಬಂದಾಗ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಮಕ್ಕಳು ಕೂಡ ತಿಳ್ಕೊಳ್ತಾರೆ. ಅದನ್ನು ಕೂಡ ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಎಷ್ಟು ಸಾಧ್ಯನೋ ಅಷ್ಟು ಸಂಕ್ರಾಂತಿ ಹಬ್ಬದಲ್ಲಿ ನಾವು ವಿಶೇಷವಾಗಿ ಆಚರಣೆ ಮಾಡೋಣ ಅಂತೆ. ನನಗೆ ಗೊತ್ತಿರೋ ಮಟ್ಟಕ್ಕೆ ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನೋಡಿ, ಇಷ್ಟೆಲ್ಲ ಪೂಜೆ ಸಿದ್ಧತೆ ಆದಮೇಲೆ ಅರ್ಚನೆ ಅಂತ ಬಂದಾಗ ನೀವು, ನಾನು ಅಂತೂ ಈಗ ನಿಮ್ಗೆ ಏನಂತ ಹೇಳಬೇಕು ಅಂತಂದರೆ, ಈಗ ಅರ್ಚನೆ ಅಂತಂದರೆ ನಿಮ್ಮ ಮನೆಯ ದೇವರು, ಈಗ ನಿಮ್ಮ ನಿಮ್ಮ ಮನೆ ದೇವರು ಯಾರು ಇರ್ತಾರೋ ಆ ಒಂದು ದೇವರ ಹೆಸರು ಹೇಳ್ಕೋಬೇಕು. ಓ ನಾನೀಗ ಚೌಡೇಶ್ವರಿ ಅಮ್ಮನವರ ಹೆಸರು ಹೇಳ್ತೇನೆ. ಓಂ ಚೌಡೇಶ್ವರಿ ದೇವಿಯೇ ನಮಃ ಅಥವಾ ಓಂ ಚೌಡೇಶ್ವರಿ ದೇವಿಯೇ ನಮಃ ಅಂತ ನೂರ ಎಂಟು ಬಾರಿ ಹೇಳ್ಕೊಂಡು ಅರ್ಚನೆ ಮಾಡ್ಕೊಳ್ಳಿ. ಅಥವಾ ಇನ್ನೊಂದು ಏನಪ್ಪ ಅಂದರೆ ಬಹುಮುಖ್ಯವಾಗಿ ನಿಮ್ಮ ಮನೆ ನಿಮ್ಮಲ್ಲಿ ಇರುವಂಥ ಎಲ್ಲರಿಗೂ ಕೂಡ ಆರೋಗ್ಯ ಇರಬೇಕು, ಸಂಪತ್ತು, ಜ್ಞಾನ, ಏಕಾಗ್ರತೆ, ಕೌಟುಂಬಿಕ ಸಮಸ್ಯೆಗಳು ಮತ್ತು ದುಷ್ಟಶಕ್ತಿ ನಿವಾರಣೆಗೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಶ್ರೀ ಶ್ರೀ ವಿರಾಟ ರೂಪಾಯ ಮಹಾಮರ್ದಿನಿ ತನ್ನೋ ಚೌಡೇಶ್ವರಿಯೇ ನಮಃ. ಓಂ ಶ್ರೀ ಶ್ರೀ ವಿರಾಟ ರೂಪಾಯ ಮಹಾಮರ್ದಿನಿ ತನ್ನೋ ಚೌಡೇಶ್ವರಿಯೇ ನಮಃ. ನೀವು ಕೇಳ್ಬೋದು. ಈಗ ನೀವು ಪ್ರತಿಯೊಬ್ಬರು ಕೂಡ ಒಂದೊಂದು ಅಮ್ಮನವರ ಹೆಸರಿರುತ್ತೆ. ಹಾಗಾಗಿ ನೀವು ಏನು ಮಾಡಬೇಕು ಅಂದ್ರೆ, ನಾನು ಎಲ್ಲೆಲ್ಲಿ ಚೌಡೇಶ್ವರಿ ಅಮ್ಮನವರ ಹೆಸರು ಹೇಳಿದ್ದೇನೋ ಅಲ್ಲಿ ನೀವು ನಿಮ್ಮ ಮನೆ ದೇವರ ಅಮ್ಮನವರ ಹೆಸರನ್ನು ಹೇಳ್ಕೊಳ್ಳಿ. ಅಷ್ಟೇ ವ್ಯತ್ಯಾಸ, ಇನ್ನೇನು ಇರೋದಿಲ್ಲ. ಅದು ನೀವು ಹೇಳ್ಕೊಂಡಾಗ ನಿಮ್ಮಲ್ಲಿ ಪ್ರತಿಯೊಬ್ಬರು ಕೂಡ ನೀವು ಏನೆಲ್ಲ ಅಂದ್ಕೊಂಡು ನೀವು ಪೂಜೆ ಮಾಡ್ತಾ ಇರ್ತೀರೋ ನಿಮ್ಮ ಕೋರಿಕೆ ಈಡೇರ್ತದೆ. ನೋಡಿ, ಈ ದೀಪದ ಬಗ್ಗೆ ಹೇಳಲೇಬೇಕು. ಈ ಬಾರಿ ನಾನು ಇದನ್ನು ಹೊಸದಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನ ಒಂದು ವಿಡಿಯೋ ಮೂಲಕನೇ ತಿಳಿಸ್ಕೊಡ್ತೇನೆ. ನಾವು ಇದನ್ನ ಮೂರು ದೀಪ ಸಿದ್ಧತೆ ಮಾಡ್ಕೋಬೇಕು. ಹಾಗಾಗಿ ಇದ್ರ ಬಗ್ಗೆ ನಾನು ನಂತರದಲ್ಲಿ ಮಾಹಿತಿ ಕೊಡ್ತೇನೆ. ಈ ದೀಪ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ದೃಷ್ಟಿದೋಷ ನಿವಾರಣೆ ಆಗುತ್ತೆ, ಪಿತೃದೋಷ ನಿವಾರಣೆ ಆಗುತ್ತೆ ಮತ್ತು ಶನಿಗೆ ಸಂಬಂಧಪಟ್ಟಂತ ದೋಷ ಕೂಡ ನಿವಾರಣೆ ಆಗುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಪ್ರತಿಯೊಂದು. ಇವತ್ತು ನಾನು ನಿಮಗೆ ಪೂಜಾ ವಿಧಾನ ಮಾತ್ರ ತಿಳಿಸ್ಕೊಡ್ತಾ ಇದ್ದೇನೆ, ಯಾವುದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಹಬ್ಬದ ಅಷ್ಟೊತ್ತಿಗೆ ನಿಮಗೆ ಎಲ್ಲದ್ರ ಬಗ್ಗೆನೂ ಕೂಡ ನಾನು ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನೀವು ಅರ್ಚನೆ ಮಾಡ್ಕೊಂಡ ನಂತರ ನೀವೇನು ದೀಪ ಒಂದು ಸಿದ್ಧತೆ ಮಾಡ್ಕೊಂಡಿದ್ದೀರಾ, ಇದು ಎಳ್ಳಿನಿಂದ ಮಾಡಿರುವಂಥ ದೀಪ. ಇದರ ಇನ್ನೂ ನಾನು ಅದರೊಳಗೆಲ್ಲ ಏನೆಲ್ಲ ವಸ್ತುಗಳು ಹಾಕಿದ್ದೇನೆ ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೇನೆ. ಈ ಒಂದು ಎಳ್ಳಿನ ದೀಪವನ್ನು ಬೆಳಗಿ ನಂತರದಲ್ಲಿ ನಾವು ದೇವರಿಗೆ ನಾವೇನು ಎಳ್ಳು ಮತ್ತು ಸಕ್ಕರೆ ಹೆಚ್ಚಿನ ಇಟ್ಟಿರ್ತೀವಿ ಅದನ್ನು ದೇವರಿಗೆ ತೋರಿಸಿ, ನಾವೇನು ಪ್ರಸಾದ ಇಟ್ಟಿರ್ತೀವೋ ದೇವರಿಗೆ ತೋರಿಸಿ, ಆಮೇಲೆ ಧೂಪ ಹಾಕೋದನ್ನು ಮರಿಲೇಬೇಡಿ. ಯಾಕಂದ್ರೆ ನಮ್ಮ ಮನೆ ದೇವರ ಪೂಜೆ ಆಗಿರೋ ಮನೆ ಪೂರ್ತಿಯಾಗಿ ಧೂಪ ಹಾಕಿ, ತುಂಬಾನೇ ಬೆಳಗ್ಗೆನೂ ಹಾಕಿ ಸಂಜೆನೂ ಹಾಕಿ, ಎರಡು ಟೈಮಲ್ಲೂ ಹಾಕಿ ತುಂಬಾನೇ ಒಳ್ಳೇದು. ಈ ಪೂಜೆ ನೀವು ಬೆಳಗ್ಗೆ ಸಮಯದಲ್ಲೇ ಮಾಡ್ಕೊಳ್ಳಿ. ನಾನು ಶುಭ ಮುಹೂರ್ತ ಕೂಡ ತಿಳಿಸ್ಕೊಡ್ತೇನೆ ನಾನು. ಆ ಒಂದು ಶುಭ ಮುಹೂರ್ತದಲ್ಲಿ ಪೂಜೆ ಮಾಡ್ಕೋಬೇಕು. ಅದೇ ಒಂದು ಶುಭ ಮುಹೂರ್ತದಲ್ಲಿ ನೀವು ಮಕ್ಕಳಿಗೂ ಕೂಡ ಎಳ್ಳು ಬೀರೋದಕ್ಕೆ ನೀವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ನೋಡಿ, ಎಲ್ಲ ಆದ ನಂತರದಲ್ಲಿ ನಾವು ಕೊನೆಯಲ್ಲಿ ಒಂದು ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡಬೇಕಾಗುತ್ತದೆ. ಹಾಗೆ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳಬೇಕು. ನನಗೊಬ್ಬರು ಮೆಸೇಜ್ ಮಾಡಿದ್ರು, ಏನಪ್ಪ ಅಂತಂದರೆ ಈಗ ನಾವು ಹಬ್ಬಕ್ಕೂ ಕ ಹೊಸ ಕಾಯಿ ಇಟ್ಟಿರ್ತೇವೆ, ಈಗ ಅಮಾವಾಸ್ಯೆ ಕೂಡ ಬಂದೇ ಬಿಡ್ತು ನಮಗೆ, ಶನಿವಾರ ಭಾನುವಾರನೇ ಅಮಾವಾಸ್ಯೆ, ಮತ್ತೊಂದು ಕಾಯಿ ಇಟ್ಟು ಪೂಜೆ ಮಾಡ್ಬೇಕು, ಹಂಗಂದ್ರೆ ಒಂದು ವಾರದಲ್ಲಿ ಎರಡು ಸರಿ ಕಳಸ ಬದಲಾಯಿಸ್ದಂಗೆ ಆಗಲ್ವಾ ಅಂತೇಳಿ. ಆ ಥರ ಬರೋದಿಲ್ಲ ಇದು. ನಾವು ಹಬ್ಬನೇ ಬೇರೆ, ಅಮಾವಾಸ್ಯೆ ಪೂಜೆನೇ ಬೇರೆ. ಅಮಾವಾಸ್ಯೆ ತಿಂಗಳಿಗೊಮ್ಮೆ ಬರುವಂಥದ್ದು, ಹಬ್ಬ ನಮಗೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಅದರಲ್ಲೂ ನಾವು ನಮ್ಮ ಮನೆ ದೇವರ ಪ ಕುಲದೇವರ ಪೂಜೆನೇ ನಾವು ಮಾಡ್ತಾ ಇರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇರೋದಿಲ್ಲ, ಹಾಗೆಲ್ಲ ಲೆಕ್ಕ ಬರೋದಿಲ್ಲ. ಇದು ನಾವು ಮಾಡಲೇಬೇಕು. ಈ ಥರ ನಾವು ವಿಶೇಷವಾಗಿ ಹಬ್ಬವನ್ನು ಆಚರಣೆ ಮಾಡಲೇಬೇಕು. ನೋಡಿ, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಲಕ್ಷ್ಮೀ ಪೂಜೆಗೆ ನಾವು ಅಷ್ಟೇ ನಮ್ಮ ಮನೆ ದೇವ್ರಿಗೂ ಪೂಜೆಗೆ ನಾವು ಪ್ರಾಮುಖ್ಯತೆ ಕೊಡಲೇಬೇಕು. ನಾವೆಷ್ಟು ನಮ್ಮ ಮನೆ ದೇವರು ಕುಲದೇವರಿಗೆ ನಾವು ಹೆಚ್ಚು ಹೆಚ್ಚು ನಡ್ಕೊಳ್ತೀವೋ, ನೀವೇನೆಲ್ಲ ವ್ರತ ಫಲ ವ್ರತಗಳನ್ನು ಮಾಡ್ತಾ ಇರ್ತೀರೋ, ಪೂಜೆಗಳನ್ನ ಮಾಡ್ತಿರ್ತೀರೋ, ಸಂಪೂರ್ಣ ಫಲ ಸಿಗಬೇಕು ಅಂದರೆ ನಾವು ಈ ರೀತಿ ನಡ್ಕೊಳ್ಳೇಬೇಕಾಗುತ್ತದೆ. ಅದರಲ್ಲೂ ನಿಮ್ಗೆ ಏನಾದರೂ ಹೋಗೋದಕ್ಕೆ ಆಯಿತು ಅಂತಂದರೆ ಬೆಳಗ್ಗೆ ಬೇಗನೆ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ನಿಮ್ಮ ಮನೆ ದೇವರಿಗೆ ಹೋಗಿ ಒಂದು ಮ ಅಮ್ಮನವರಿಗೆ ಮಡ್ಲಕ್ಕಿಯನ್ನು ಕೊಟ್ಟು ಬರುವುದು ತುಂಬಾ ಒಳ್ಳೆಯದು. ತೀರ್ಥಕ್ಷೇತ್ರಗಳಿಗೆ ಹೋಗೋದಾದರೆ ಇನ್ನೂ ಒಳ್ಳೆಯದು. ಆ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಇಷ್ಟನ್ನು ಪೂಜೆ ಸಿದ್ಧತೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ.
ಹಾಗೆಯೇ ನಾನು ಎರಡು ತುಪ್ಪದ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಈ ಎರಡು ತುಪ್ಪದ ದೀಪ ಏನಪ್ಪ ಅಂದ್ರೆ ರಾತ್ರಿ ಸಮಯದಲ್ಲಿ ಹಚ್ಚಿ, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಅದು ನೀವು ಕೆಂಪಾರ್ತಿ ರೀತಿಯಲ್ಲಾದ್ರೂ ಮಾಡ್ಕೋಬೋದು ಅಥವಾ ಸುಮ್ಮನೆ ಎರಡು ತುಪ್ಪದ ದೀಪವನ್ನು ಸಹ ಹಚ್ಚಿಡ್ಬೋದು. ಯಾಕಂದ್ರೆ ಮನೆ ದೇವರಿಗೆ ನೀವು ಏನು ಕೋರಿಕೆ ಕೇಳ್ಕೊಂಡಿರ್ತೀರೋ ಆ ಕೋರಿಕೆ ಕೇಳ್ಕೊಂಡು ಆಮೇಲೆ ಇವತ್ತಿನ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಏನು ಪೂಜೆ ಮಾಡಿರ್ತೀರೋ, ಗೊತ್ತಿದ್ದೋ ಗೊತ್ತಿಲ್ಲದೋ ನಮ್ಮಿಂದ ಏನಾದರೂ ತಪ್ಪಾಗಿತ್ತಮ್ಮ ಅಂತ ಹೇಳಿ ಕೇಳ್ಕೊಂಡು, ಗೊತ್ತಿಲ್ಲದ ಗೊತ್ತಿಲ್ಲ ತಪ್ಪಾಗಿದ್ರೆ ಕ್ಷಮಿಸೋತ ಕೇಳ್ಕೊಂಡು ಒಳ್ಳೇದಾಗ್ಲಿ ಅಂತೇಳಿ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಬಿಡಿ. ಇದರಲ್ಲಿ ಈ ಒಂದು ಪೂಜೆಯಲ್ಲಿ ಏನಪ್ಪ ಅಂತಂದರೆ ಇದು ಕೊನೆಯಲ್ಲಿ ನೀವು ಇದನ್ನು ರಾತ್ರಿ ಎಷ್ಟು ಗಂಟೆ ಮಾಡಬೇಕು ಅಂದರೆ ಒಂದು ಎಂಟು ಗಂಟೆ ಎಂಟೂವರೆ ಒಳಗೆ ಎಲ್ಲರೂ ಎಳ್ಬೀರೋದಕ್ಕೆ ಹೊರಗೆ ಹೋಗಿರ್ತೀರಲ್ವ, ಆ ಸಮಯ ನೋಡ್ಕೊಂಡು ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ನಂತರದಲ್ಲಿ ಈಗ ನಾವು ಗುರುವಾರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿರ್ತೀವಿ, ಮತ್ತು ಶುಕ್ರವಾರ ನೀವು ಬೆಳಿಗ್ಗೆ ಯಥಾ ಪ್ರಕಾರ ನೀವು ಪ್ರತಿ ಮಂಗಳವಾರ ಶುಕ್ರವಾರ ಏನು ಕಳಸ ಬದಲಾಯಿಸ್ತಾ ಇರ್ತೀರೋ ಅದೇ ರೀತಿಯೇ ನೀವು ಕಳಸವನ್ನು ಬದಲಾಯಿಸಿ ಪೂಜೆ ಮಾಡ್ಕೋಬೋದು. ಈ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಏನು ಹೊಸ ಕಾಯಿಯನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೀವೋ ಆ ಕಾಯಿಯನ್ನು ನೀವು ನಿಮ್ಮ ಮನೆ ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಅಥವಾ ಈಗ ನಿಮ್ಮ ಮನೆ ದೇವರ ಪೂಜೆನೇ ಆಗಿರೋದ್ರಿಂದ ಅಮಾವಾಸ್ಯೆಗೆ ನೀವು ಅದೇ ಕಾಯಿಯನ್ನೇ ಇಟ್ಟು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಹಳೆ ಕಾಯಿಯನ್ನು ಒಡೆದ್ಬಿಡಿ, ಈಗ ಹೊಸ ಅಮಾವಾಸ್ಯೆಗೆ ನೀವು ಇದೇ ಕಾಯಿಯನ್ನಿಟ್ಟು ಪೂಜೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಅಥವಾ ಈ ಕಾಯಿಯನ್ನು ನೀವು ಸಿಹಿಯನ್ನು ಮಾಡ್ಕೊಂಡು ಅಥವಾ ಅಡುಗೆಗೆ ಉಪಯೋಗಿಸ್ಕೊಂಡು ಹೊಸ ಕಾಯಿಯನ್ನು ಅಮಾವಾಸ್ಯೆಗೆ ತಿಂಗಳಿಗೊಮ್ಮೆ ನಾವು ಹೊಸ ಕಾಯಿ ಇಡ್ತೀವಲ್ಲ ಆ ರೀತಿ ಹೊಸ ಕಾಯಿಯನ್ನು ಇಟ್ಟು ಕೂಡ ನೀವು ಪೂಜೆ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಬದಲಾವಣೆ ಮಾಡ್ಕೋಬೋದು. ಇದರಲ್ಲಿ ಏನೂ ವ್ಯತ್ಯಾಸ ಇರೋದಿಲ್ಲ. ಇದು ಯಾಕಂದ್ರೆ ನಮ್ಮ ಈಗಾಗಲೇ ಹೇಳಿದಾಗೆ ನಮ್ಮನೆ ನಿಮ್ಮ ನಿಮ್ಮ ಮನೆ ದೇವರ ಪೂಜೆ ಆಗಿರೋದ್ರಿಂದ ಇದರಲ್ಲಿ ಏನು ಬೆ ಕಾಯಿ ತೆಗ್ದಿಡಬೇಕು ಮಾಡಬೇಕು ಆ ಥರ ಏನು ಹೆಚ್ಚಿಗೆ ಏನು ಈ ವಿಚಾರಗಳು ಇರೋದಿಲ್ಲ. ಇನ್ನು ದೇವರ ಮುಂದೆ ಇಟ್ಟಿರೋ ಧಾನ್ಯಗಳು ಏನಪ್ಪ ಅಂದರೆ ನೀವು ಅದನ್ನು ತೆಗೆದಿಟ್ಕೊಂಡು ನೀವು ನಿಧಾನಕ್ಕೆ ಯಾವಾಗಾದ್ರೂ ನೀವು ಯಾವಾಗೆಲ್ಲ ಉಪಯೋಗಿಸ್ಕೋಬೇಕು ಅವಾಗೆಲ್ಲ ಉಪಯೋಗಿಸ್ಕೊಂಡು ನೀವು ಅದನ್ನು ಖಾಲಿ ಮಾಡ್ಬೋದು. ಇದು ಸಂಕ್ರಾಂತಿ ಹಬ್ಬ ಭೋಗಿ ಹಬ್ಬ ಆಗಿರೋದ್ರಿಂದ ನಾನು ಧಾನ್ಯಗಳನ್ನೆಲ್ಲ ಇಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಷ್ಟೇ. ಮನೆ ದೇವ್ರ ಫೋಟೋ ಇಟ್ಟಿದ್ದೇನೆ, ಕಳಸವನ್ನು ಇಟ್ಟಿದ್ದೇನೆ, ಧಾನ್ಯಗಳನ್ನ ಇಟ್ಟು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇದಿಷ್ಟು ನೀವು ಸಂಕ್ರಾಂತಿ ಹಬ್ಬ ಮಾಡಬೇಕಾಗಿರೋ ವಿಧಿವಿಧಾನಗಳು. ಇನ್ನೂ ತುಂಬ ವಿಚಾರಗಳು ತಿಳಿಸ್ಕೊಡುವಂಥದ್ದಿದೆ. ಸೂರ್ಯನಿಗೆ ಆರ್ಘ್ಯ ಬಿಡುವಂಥದ್ದಾಗಿರ್ಬೋದು, ಹೊಸ್ತಿಲ ಪೂಜೆ ಆಗಿರ್ಬೋದು, ಆಮೇಲೆ ಶುಭ ಮುಹೂರ್ತಗಳಾಗಿರ್ಬೋದು, ಈ ಇನ್ನೂ ಆಮೇಲೆ ವಿಶೇಷವಾಗಿ ದೀಪಾರಾಧನೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ಒಂದು ಮುಂದಿನ ಈ ಎರಡು ದಿವಸಗಳಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.